ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮೆಲ್ಲರ ಆರಾಧ್ಯ ದೈವ ತ್ರಿವಿಧ ದಾಸೋಹಿಗಳಾದ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಶಿವಚೈತನ್ಯಕ್ಕೆ ಹಣೆಮಣಿದು ಶ್ರೀ ಮಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಿಸಿ, ಶ್ರೀಮಠದ ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ನೆರೆದಿರುವ ಎಲ್ಲ ಹರಗುರು ಚರಮೂರ್ತಿಗಳಿಗೂ ಶರಣು ಸಮರ್ಪಿಸಿ, ನೆರೆದಿರ್ತಕ್ಕಂಥ ಎಲ್ಲ ಅನುಭಾವಿಗಳಿಗೂ ವಿದ್ಯಾರ್ಥಿಗಳಿಗೂ ಹಾಗೂ ಶರಣ ಶರಣೀಯರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಇಂದಿನ ವಚನ ಚಿಂತನದಲ್ಲಿ ಮೋಳಿಗೆ ಮಹಾದೇವಿಯವರ ವಚನ: ನೀರು ನೆಲನಿಲ್ಲದೆ ಇರಬಹುದೇ, ಬೀಜ ನೆಲೆಯಿಲ್ಲದೆ ಹುಟ್ಟಬಹುದೇ, ಜ್ಞಾನ ಕ್ರಿಯೆಯಿಲ್ಲದೆ ಅರಿಯಬಹುದೇ, ಚಿತ್ತ ಚಿತ್ತುವಿಲ್ಲದೆ ವಸ್ತುವ ಲಕ್ಷಿಸಿ ಗ್ರಹಿಸಬಲ್ಲುದೇ, ಇಂತಿ ಕ್ರೀಜ್ಞಾನ ಸಂಬಂಧ ಸ್ಥಳಭಾವ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕ್ಕಳಂಕ ಮಹಾ ಮಲ್ಲಿಕಾರ್ಜುನನಲ್ಲಿ ಉಭಯ ಸ್ಥಳ ಭೇದ. ಯಾವುದೇ ಒಂದು ವಸ್ತು ಅದರ ಅಸ್ತಿತ್ವಕ್ಕೆ ಮತ್ತೊಂದು ವಸ್ತು ನೆಲೆಯಾಗಿರುತ್ತದೆ. ಅದು ಮತ್ತೊಂದು ವಸ್ತು ನೆಲೆಯಾಗಿರುತ್ತದೆ ಎಂಬುದು ಒಂದು ವೈಜ್ಞಾನಿಕ ಸತ್ಯ, ನಮಗೆಲ್ಲರಿಗೂ ತಿಳಿದಿರುವಂತಹದ್ದು. ಹಾಗೆ ಇಲ್ಲಿ ಮೋಳಿಗೆ ಮಹಾದೇವಿಯವರು ವೈಜ್ಞಾನಿಕ ಸತ್ಯದ ಮೂಲಕ, ಉದಾಹರಣೆಗಳ ಮೂಲಕ ನಮಗೆ ವೈಚಾರಿಕವಾಗಿ ಪರಸ್ಪರಾವಲಂಬನದ ಇಂಥದ ಸತ್ಯವನ್ನು ಪ್ರಸ್ತುತ ವಚನದಲ್ಲಿ ಪ್ರತಿಪಾದಿಸಿದ್ದಾರೆ. ನೀರು ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಸ್ವತಂತ್ರ ವಸ್ತು. ಆದರೆ ಅದರ ಅಸ್ತಿತ್ವ ನಾವು ತಿಳಿದುಕೊಳ್ಬೇಕಂದ್ರೆ ನಮಗೆ ಅದಕ್ಕೆ ಒಂದು ನೆಲೆ ಬೇಕು. ಆ ನೆಲೆ ನೆಲವಾಗಿರುತ್ತದೆ, ಭೂಮಿಯಾಗಿರುತ್ತದೆ. ಹಾಗೆ ಬೀಜ ಮೊಳಕೆ ಒಡೆದು ಸಸ್ಯವಾಗಲು ಅದಕ್ಕೆ ಸ್ವತಂತ್ರವಾಗಿ ಗಿಡವಾಗಿ ಬೆಳೆಯಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅದಕ್ಕೆ ಒಂದು ನೆಲೆ ಬೇಕು. ಆ ನೆಲೆ ಯಾವುದಾಗಿರುತ್ತದೆ ಅಂದರೆ ಖನಿಜಾಂಶ ತುಂಬಿರುವ ಒಂದು ಭೂಮಿ, ಜಲ ಹಾಗೂ ಮತ್ತು ಸೂರ್ಯನ ಬೆಳಕು. ಹೀಗೆ ಇದೇ ರೀತಿ ವೈಜ್ಞಾನಿಕ ಪ್ರಮೇಯವನ್ನು ಅನುಭವ ಪ್ರಪಂಚಕ್ಕೆ ವಿಸ್ತರಿಸುವ ಮೋಳಿಗೆ ಮಹಾದೇವಿಯವರು ಇಲ್ಲಿ ಪ್ರಚಲಿತವಿರುವ ಜ್ಞಾನ ಮತ್ತು ಕ್ರಿಯೆಯಲ್ಲಿ ಹೇಗೆ ಪ್ರಕರ್ಷಕ್ಕೆ ಬರುತ್ತದೆ ಎಂಬುದನ್ನು ತಿಳಿಸಿದ್ದಾರೆ. ಅಂದರೆ ಕೇವಲ ಜ್ಞಾನವಿದ್ದು ಕ್ರಿಯಾರೂಪಕ್ಕೆ ತರದಿದ್ದರೆ ಆ ಜ್ಞಾನಕ್ಕೆ ಅರ್ಥವಿರುವುದಿಲ್ಲ. ಏಕೆಂದರೆ ಯಾವುದೇ ಒಬ್ಬ ವಿಜ್ಞಾನಿಯೇ ಆಗಲಿ ಅವನು ತನ್ನ ವೈಜ್ಞಾನಿಕ ಆಲೋಚನೆಯನ್ನು ಕ್ರಿಯಾರೂಪಕ್ಕೆ ತಂದಾಗ ಮಾತ್ರ ಎರಡಕ್ಕೂ ಅಸ್ತಿತ್ವ ಬರುತ್ತದೆ. ಹಾಗೆ ಯಾವುದೇ ರೀತಿಯ ಜ್ಞಾನವಿದ್ದು ಅದನ್ನು ಕ್ರಿಯಾರೂಪಕ್ಕೆ ತರದಿದ್ದರೆ ಆ ಜ್ಞಾನ ಮತ್ತು ಕ್ರಿಯೆಗೆ ಎರಡಕ್ಕೂ ಅಸ್ತಿತ್ವ ಇರುವುದಿಲ್ಲ. ಹಾಗೆ ಇದರಲ್ಲಿ ಶರಣರು ಎರಡಕ್ಕೂ ಜ್ಞಾನ ಮತ್ತು ಕ್ರಿಯೆ ಎರಡಕ್ಕೂ ಸಮಾನ ಮಹತ್ವ ಕೊಟ್ಟಿದ್ದು, ಜ್ಞಾನದಲ್ಲಿ ಅರಿದಡೇನಯ್ಯ ಕ್ರಿಯೆಯಿಲ್ಲದನ್ನಕ್ಕ ಎಂಬುವ ಸಿದ್ಧಾಂತವನ್ನು ನಮಗೆಲ್ಲರಿಗೂ ತಿಳಿಸಿದ್ದಾರೆ.
ಹೀಗೆ ಮುಂದುವರಿದು ಮನೋವೈಜ್ಞಾನ ಕ್ಷೇತ್ರಕ್ಕೂ ಒಯ್ಯುವ ಮೂಲಕ ಚಿತ್ತ ಚಿತ್ತುವಿಲ್ಲದೆ ವಸ್ತುವ ಲಕ್ಷಿಸಬಹುದೇ ಎಂದು ಪ್ರಶ್ನಿಸುವ ಮೂಲಕ ಮೋಳಿಗೆ ಮಹಾದೇವಿಯವರು ನಮ್ಮ ಚಿತ್ತ ಅಂದರೆ ನಮ್ಮ ಮನಸ್ಸು ನಮ್ಮ ಮೂಲ ಮನಸ್ಸಿನೊಳಗೆ ನೆಲೆಗೊಳ್ಳದಿದ್ದರೆ ನಮ್ಮ ಮುಂದಿರುವ ವಸ್ತುವಿನ, ನಮ್ಮ ಎದುರಿರುವ ವಸ್ತುವಿನ ಅರಿವಿಗೆ ಬರುವುದಿಲ್ಲ. ಹೀಗೆ ನಮ್ಮ ಒಟ್ಟು ಅಸ್ತಿತ್ವ ಇರುವುದೇ ಇಂಥ ಭಿನ್ನ ಸ್ಥಳಭಾವ ಸಂಬಂಧದಲ್ಲಿ. ಇದನ್ನು ಉಭಯ ಸ್ಥಳ ಭೇದ ಎಂಬ ಶಬ್ದದ ಮೂಲಕ ತಿಳಿಸಿದ್ದಾರೆ. ಅಂದರೆ ಎರಡು ಸ್ಥಳ ಭೇದವೇ ಮೂಲ ಆಧಾರ. ಇಂಥ ಪರಸ್ಪರಾವಲಂಬಿ ಅಸ್ತಿತ್ವದ ಸಿದ್ಧಾಂತವನ್ನು ಆಧುನಿಕ ವಿಜ್ಞಾನವು ಸಮರ್ಥಿಸುತ್ತದೆ ಎಂದು ಹೇಳುವ ಮೂಲಕ ವಚನದ ಚಿಂತನಾರ್ಥವನ್ನು ನಡೆಸಿಕೊಡಲು ಅವಕಾಶ ಮಾಡಿಕೊಂಡ ಪರಮ ಪೂಜ್ಯರಿಗೆ ನನ್ನೆರಡು ನಮನಗಳನ್ನು ಸಲ್ಲಿಸುತ್ತೇನೆ.